ಹಲೋ ವೀಕ್ಷಕರೇ, ನಮಸ್ಕಾರ. ನಮ್ಮ ಫುಡ್ ರೆಸಿಪಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿ. ನಾವಿವತ್ತು ಒಂದು ಒಳ್ಳೆ ಸ್ಪೆಷಲಾಗಿ ಬೂದುಗುಂಬಳಕಾಯಿ ಹಲ್ವಾ ಅಥವಾ ಕಾಶಿ halwaನ ಮನೆಯಲ್ಲಿ ತುಂಬ ಸುಲಭವಾಗಿ ದೇವರ ನೈವೇದ್ಯಕ್ಕೆ ಪ್ರಸಾದವಾಗಿ ಕೂಡ ಮಾಡ್ಕೋಬೋದು. ಹೇಗೆ ಅಂತ ನೋಡೋಣ. ಮತ್ತು ಏನು ಸಾಮಗ್ರಿಗಳು ಬೇಕು ಅಂದರೆ, ಮುಖ್ಯವಾಗಿ ಒಂದು ಬೂದುಗುಂಬಳಕಾಯಿ ತಗೊಳ್ತಿದ್ದೀನಿ. ಅದು 5 kg ಇತ್ತು. ಅದರಿಂದ ಅರ್ಧ ಭಾಗದಷ್ಟು ಸಾಂಬಾರು ಮಾಡಲು ಬಳಸುತ್ತಿದ್ದೇನೆ. ಉಳಿದ ಅರ್ಧ ಭಾಗದಲ್ಲಿ ನಾನು ಬೂದುಗುಂಬಳಕಾಯಿ ಹಲ್ವಾ ಮಾಡ್ತಿದ್ದೀನಿ. ಬೂದುಗುಂಬಳಕಾಯಿ ತಗೊಂಡು ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ಒಳಗಡೆ ಇರ್ತಕ್ಕಂಥ ಬೀಜ ಮತ್ತು ತಿರುಳನ್ನು ತೆಗಿತಾ ಇದ್ದೀನಿ. ಎಲ್ಲ ಪೀಸ್ಗಳಲ್ಲೂ ಈ ಥರ ತಕೊಂಡ ನಂತರ ಈ ಬೂದುಗುಂಬಳಕಾಯಿ ಸಿಪ್ಪೆನ ಒಂದು ಚಾಕುವಿನಿಂದ ತೆಗಿಬೇಕಾಗುತ್ತೆ. ಆದ್ದರಿಂದ ಎಲ್ಲ ಪೀಸ್ಗಳಲ್ಲೂ ಈ ರೀತಿ ತಕ್ಕೊಳ್ಳಿ. ಇದನ್ನೆಲ್ಲ ತಕ್ಕೊಂಡ ನಂತರ ನೀವು ಕೊಬ್ಬರಿ ತುರಿಯುವ ಸಾಮಗ್ರಿಯಿಂದ ಸಣ್ಣದಾಗಿ ತುರಿದು ಆ ಬೂದುಗುಂಬಳ ರಸ ಹೋಗೋವರೆಗೂ ಹಿಂಡಿ ಬೂದುಗುಂಬಳಕಾಯಿ ತುರಿಯಿಂದ ನೀವು ತುಂಬ ಸುಲಭವಾಗಿ ಈ halwaನ ಮಾಡ್ಕೋಬೋದು. ಯಾಕೆಂದರೆ ನೀರಿನ ಅಂಶ ಕಮ್ಮಿ ಇರೋದ್ರಿಂದ ಬೇಗ ಬೇಯುತ್ತೆ, ಬೇಗ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಸಣ್ಣ ಕಣ್ಣಿನ ತುರಮಣೆ ಇತ್ತು, ಅದರಿಂದ ತುರಿಯೋಕ್ಕಾಗಲಿಲ್ಲ, ನೀರು ಥರ ಬರ್ತಿತ್ತು. ಹಾಗಾಗಿ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊಂಡು ಈ ರೀತಿ ಮಾಡ್ಕೋತಿದ್ದೀನಿ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಸಣ್ಣದಾಗಿ ಎಲ್ಲನೂ ಕಟ್ ಮಾಡ್ಕೊಂಡ ನಂತರ ಒಂದು ಬೇಸನ್ಗೆ ಎಲ್ಲನೂ ತುಂಬ್ಕೋತಾ ಇದ್ದೀನಿ. ನಂತರ ಸ್ಟವ್ ಮೇಲೆ ತಳ ದಪ್ಪ ಇರ್ತಕ್ಕಂಥ ಒಂದು ಪಾತ್ರೆನ ಇಡ್ತಾ ಇದ್ದೀನಿ. ಏಕೆ ಅಂದರೆ ತುಂಬ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ, ಅದರಿಂದ ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಪಾತ್ರೆ ಬಿಸಿಯಾದ ನಂತರ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಒಂದೊತ್ತು ಗೋಡಂಬಿ ಹಾಗೂ ಸ್ವಲ್ಪ ಒಣದ್ರಾಕ್ಷಿನ ಹಾಕಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತಿದ್ದೀನಿ. ಎಲ್ಲ ಫ್ರೈ ಆದ ನಂತರ ಒಂದು ಬೌಲ್ಗೆ ಎಲ್ಲನೂ ಎತ್ಕೊಂಡು ಅದೇ ಕುಕ್ಕರ್ಗೆ ಬೂದುಗುಂಬಳಕಾಯಿ ಪೀಸಸ್ನ ಹಾಕ್ತಾಯಿದ್ದೀನಿ. ಇದು ತುಂಬ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಎಲ್ಲ ಆಗಿ ಬೆಂದ ನಂತರ ಕೊನೆಗೆ ಸ್ವಲ್ಪನೇ ಆಗೋದು ನೋಡಿ. ಇದೆಲ್ಲವನ್ನು ಕುಕ್ಕರ್ಗೆ ಸೇರಿಸಿ ಸ್ವಲ್ಪ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಮಿಕ್ಸ್ ಆದ ನಂತರ ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಷಲ್ ಹೊಡ್ಸ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಕುಂಬಳಕಾಯಿ ಎಲ್ಲ ಬೆಂದಿದೆ, ನೀರು ಬಿಡ್ಕೊಂಡಿದೆ. ಆದ್ದರಿಂದ ಈ ನೀರನ್ನೆಲ್ಲ ಬೇರೆ ಒಂದು ಬೌಲ್ಗೆ ಸಪ್ರೇಟ್ ಮಾಡ್ತಾಯಿದ್ದೀನಿ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ನೀರನ್ನು ತೆಗೆದುಬಿಡಿ. ಈ ಬೂದುಗುಂಬಳಕಾಯಿ ರಸನ ನಾನು ಚೆಲ್ತಾ ಇಲ್ಲ, ವೇಸ್ಟ್ ಮಾಡ್ತಾಯಿಲ್ಲ. ಅದನ್ನು ಮುಂದೆ ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ನಾನು ಈಗೆಲ್ಲ ಬೂದುಗುಂಬಳಕಾಯಿ ಇದೆಲ್ಲ ಬೆಂದ ನಂತರ ಒಂದು ಸ್ಮ್ಯಾಶರಿಂದ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡಿ, ಸ್ಮ್ಯಾಶ್ ಆಗಿದೆ. ಆದ್ರೂ ನೀರಿನ ಅಂಶ ಇನ್ನೂ ಇರೋದ್ರಿಂದ ನಾನು ಹಾಗೆ ಮತ್ತೆ ಒಂದು 15 ನಿಮಿಷ ಬೇಯಿಸ್ಕೊಂಡ ನಂತರ ಒಂದು ಸ್ಮ್ಯಾಶರಿಂದ ಮತ್ತೆ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ.
ನೋಡಿ, ಈಗ ತುಂಬ ಸಣ್ಣ ಆಗಿದೆ. ನಂತರ ವೀಕ್ಷಕರೇ, ನಾನು ಇಲ್ಲಿ ಬೆಲ್ಲ ತಗೊಳ್ತಿದ್ದೀನಿ. ನೀವು ಬೇಕು ಅಂದರೆ ಸಕ್ಕರೆನ ಬಳಸ್ಬೋದು. 1.5 ಕಪ್ ಆಗೋಷ್ಟು ಸಕ್ಕರೆನ ಬಳಸಿದರೆ ಸಾಕಾಗುತ್ತೆ. ನೀವು ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ನಾನು 1.5 ಅಚ್ಚು ಆಗೋಷ್ಟು ಬೆಲ್ಲನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಅದಕ್ಕೆ ಈ ಬೇಯಿಸಿರ್ತಕ್ಕಂಥ ಕುಂಬಳಕಾಯಿ ರಸನ ಹಾಕಿ ಅದು ಪಾನಕ ಥರ ಕಾಸ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಕುಂಬಳಕಾಯಿ ಎಷ್ಟಿತ್ತು, ಈಗ ಎಷ್ಟಾಗಿದೆ. ಈ ರೀತಿ ಫುಲ್ ಡ್ರೈ ಆಗಬೇಕು ಅಂದರೆ ಕಮ್ಮಿ ಅಂದ್ರೂ 45 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ನಂತರ ಬೆಲ್ಲದ ಪಾನಕನ ಜರಡಿ ಮಾಡಿ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಪಾನಕ ಎಲ್ಲ ಡ್ರೈ ಆಗಿ ಈ ಕುಂಬಳಕಾಯಿ ಜೊತೆ ಆ ಬೆಲ್ಲ ಸಿಹಿ ಸೇರಬೇಕಾಗುತ್ತೆ. ಅದರಿಂದ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಟೈಮ್ನಲ್ಲಿ ಒಂದು 3ರಿಂದ 4 ಏಲಕ್ಕಿನ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸೇರಿಸ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಂತರ 2 ಸ್ಪೂನು ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ halwa ಅಂತೂ ತುಂಬ ಟೇಸ್ಟ್ ಕೊಡುತ್ತೆ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಸೇರಿಸ್ಕೋಬೋದು. ನಂತರ ಮೊದಲೇ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಗೋಡಂಬಿ ಹಾಗೂ ಒಣದ್ರಾಕ್ಷಿನ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಬೇಯಿಸ್ಕೊತಿದ್ದೀನಿ.
ನೋಡಿ.
Kashi halwa ರೆಡಿಯಾಗಿದೆ. ಘಮ ಘಮ ಅಂತ ಇದೆ. ಎಷ್ಟಿತ್ತು ಎಷ್ಟಾಗಿದೆ ನೋಡಿ. ಈಗ ಒಂದು ಬಾಳೆದೆಲೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೇವನೆ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೂ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ವೀಕ್ಷಕರೇ.